Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ನಾನಿವತ್ತು ಈ ವಿಡಿಯೋದಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ಕೆಲವೊಂದು ಫೀಲಿಂಗ್ಸು ಅಥವಾ ಕೆಲವೊಂದು ಏನು ಮೆಮೊರೀಸ್ ಅಂತ ಇರುತ್ತೆ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದೇನಪ್ಪ ಅಂದರೆ, ಎಲ್ರಿಗೂ ಕೂಡ ಒಂದು ಕನಸಿರುತ್ತೆ. ಕನಸು ಯಾರಿಗಿರಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ಕೂಡ ಒಂದು ಕನಸಿರುತ್ತೆ. ಸೊ ಅಂಥದ್ದೇ ಕನಸು ನಮಗೂ ಒಂದಿತ್ತು. ಅದು ನಮ್ಮ ಕನಸು ಅಂತ ಹೇಳಿದ್ರು ಕೂಡ ಅದು ತಪ್ಪೇನಿಲ್ಲ. ಸೊ ಅದೇನಪ್ಪ ಅಂದರೆ, ಜೀವನದಲ್ಲಿ ನಾವು ನಮ್ಮದು ಅಂತ ಒಂದು ಸ್ವಂತ ಮನೆ ಕಟ್ಕೋಬೇಕು ಅನ್ನೋದು ಎಲ್ರಿಗೂ ಕೂಡ ಆಸೆ ಇರುತ್ತೆ. ಹಾಗೆ ಅದು ಪ್ರತಿಯೊಬ್ಬರ ಕನಸು ಕೂಡ ಇರುತ್ತೆ. ನಮಗೆ ಅಂತ ಈ ಭೂಮಿ ಮೇಲೆ ಒಂದು ಸ್ವಲ್ಪ ಜಾಗ ಇರಬೇಕು. ಆ ಜಾಗ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಸೊ ಅದರಲ್ಲೊಂದು ನಾವು ನಮಗೆ ಹೇಗೆ ಇಷ್ಟ ಬರುತ್ತೆ ಹಾಗೆ ಮನೆ ಕಟ್ಟಬೇಕು. ಆ ಮನೆ ಚಿಕ್ಕದಾಗಿರಲಿ ಅಥವಾ ದೊಡ್ಡ ಅರಮನೆ ಆಗಿರಲಿ, ನಮಗೆ ಇಷ್ಟ ಬಂದಾಗೆ ನಾವು ಮನೆ ಕಟ್ಕೊಂಡ್ರೆ ಅದು ನಮಗೆ ಸ್ವರ್ಗಕ್ಕಿಂತ ಹೆಚ್ಚಾಗಿರುತ್ತೆ. ತಲೆ ಮೇಲೊಂದು ನಮ್ಮದು ಅಂತ ಒಂದು ಸೂರಿರಬೇಕು. ಸೊ ಆ ಸೂರಲ್ಲಿ ನಾವು ನೆಮ್ಮದಿಯಾಗಿ ಜೀವನ ಮಾಡಬೇಕು, ನಾವು ಕೂಡ ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಕೂಡ ತುಂಬ ಆಸೆ ಇರುತ್ತೆ. ಹಾಗೆ ನಾವು ನಮಗಿಷ್ಟ ಬಂದಂಗೆ ಒಂದು ಸ್ವಂತ ಮನೆ ಕಟ್ಸಿದ್ವಿ. ಸೊ ಇದು ನಮ್ಮ ಮನೆ, ನಮ್ಮ ಸ್ವಂತ ಮನೆ, ನಮ್ಮ ಕನಸಿನ ಮನೆ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ. ಅಷ್ಟು ಖುಷಿ ಇರುತ್ತೆ. ಯಾಕಪ್ಪ ಅಂದರೆ ನಾವು ಅಷ್ಟು ಕಷ್ಟಪಟ್ಟು, ಅಷ್ಟು ಶ್ರಮ ವಹಿಸಿ ನಾವು ಈ ಮನೆನ ಕಟ್ಟಿದ್ವಿ. ಸೊ ಫೈನಲಿ ಈ ಮನೆಗೆ, ಅಂದರೆ ನಮ್ಮ ನಾವು ಕಟ್ಸಿರೋಂತಹ ಮನೆಗೆ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಅಂದರೆ ಫೆಬ್ರವರಿ ಲೆವೆನ್ಗೆ ನಾವು ಮನೆ ಕಟ್ಟಿಸಿ ಓಪನಿಂಗ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಗ್ತಾಯಿದೆ. ಸೊ ಈ ಒಂದು ವರ್ಷದ ಮೆಮೊರಿಗೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾವು November third two thousand twenty two ಅಲ್ಲಿ ಮನೆನ ಸ್ಟಾರ್ಟ್ ಮಾಡಿ two thousand twenty four February ಲೆವೆನ್ಗೆ complete ಮಾಡಿದ್ವಿ. ಫೆಬ್ರವರಿ ಲೆವೆನ್ಗೆ ನಮ್ಮ ಮನೆ ಓಪನಿಂಗ್ ಆಯಿತು. ಸೊ ಈ ಒಂದೂವರೆ ವರ್ಷ ಜರ್ನಿ ಅಂತೂ ತುಂಬ ಅಂದರೆ ತುಂಬಾ ಡಿಫಿಕಲ್ಟ್ ಆಗಿತ್ತು. ಯಾಕಪ್ಪ ಅಂದರೆ ಮನೆ ಕಟ್ಟಿಸೋದು ಅಷ್ಟು ಈಸಿ ಕೆಲಸ ಆಗಲ್ಲ. ಅಲ್ಲಿ ಇಲ್ಲಿ ಅಂತ ಓಡಾಟಗಳು ತುಂಬಾ ಇರುತ್ತೆ. ಸೊ ಅದ್ರ ಮಧ್ಯೆ ನಾವು ನಮಗೆ ಕೂಡ ಟೈಮ್ ಕೂಡ ತುಂಬಾ ಕಷ್ಟ ಆಗುತ್ತೆ. ಎಷ್ಟೋ ದಿನ ಮಧ್ಯಾಹ್ನ ಮತ್ತು ರಾತ್ರಿ ಊಟನೂ ಕೂಡ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ, ಅಷ್ಟು ಕಷ್ಟ ಆಗುತ್ತೆ. ಸೊ ಫೈನಲಿ ಎಲ್ಲ ಕಷ್ಟಗಳನ್ನು ಮೀರಿ, ಎಲ್ಲ ಕಷ್ಟಗಳನ್ನು ಫೇಸ್ ಮಾಡಿ ನಾವು ಮನೆನ ಮುಗಿಸ್ಕೊಂಡ್ವಿ. ಹಾಗೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವೋ ಅಷ್ಟೇ ಕಷ್ಟನೂ ಕೂಡ ನಮ್ಮ ಮನೆ ಕಟ್ಟುವಾಗ ಏನು ಲೇಬರ್ಸು, ವರ್ಕರ್ಸು ಅವರು ಕೂಡ ಅಷ್ಟೇ ಕಷ್ಟಪಟ್ಟು. ಸೊ ಈ ವಿಷಯ ಅಂತ ನಾನು ತುಂಬ ಪ್ರಾಮಾಣಿಕವಾಗಿ ಹೇಳ್ತೀನಿ. ಯಾಕಪ್ಪ ಅಂದರೆ ನನ್ನ ಹಸ್ಬೆಂಡ್ ಕೂಡ ವರ್ಕಿಂಗ್ ಆಗಿರೋದ್ರಿಂದ ಸೊ ಟೈಮ್ ಕೊಡೋಕೆ ಆಗ್ತಾ ಇರಲಿಲ್ಲ ಜಾಸ್ತಿ. ಸೊ ಹಾಗಾಗಿ ಎಲ್ಲ ಕೆಲಸಗಳನ್ನು ಕೂಡ ವರ್ಕರ್ಸು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದರು. ಅವ್ರನ್ನೂ ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗೆಯೇ ನಮ್ಮ ಇಂಜಿನಿಯರ್ ಕೂಡ ತುಂಬ ಒಳ್ಳೆಯವರು. ಅವರು ದಾವಣಗೆರೆಯವರು, ಅರವಿಂದ್ ಸರ್ ಅಂತ, ಸ್ವಸ್ತಿಕ್ ಅಸೋಸಿಯೇಟ್ಸ್ ಇಂಜಿನಿಯರ್. ತುಂಬಾ ಚೆನ್ನಾಗಿ ವರ್ಕ್ ಮಾಡಿಕೊಟ್ರು. ಹಾಗೆ ತುಂಬ ಎಲ್ಲ ಕೆಲಸಗಳನ್ನು ತುಂಬ ಚೆನ್ನಾಗಿ ಈಸಿಯಾಗಿ, ಹಾಗೆ ಕೆಲವೊಂದು ರಾಂಗ್ ಮತ್ತು ರೈಟ್ ಯಾವುದು ಅಂತ ತುಂಬಾ ಎಲ್ಲದೂ ಕೂಡ ಗೈಡ್ ಮಾಡಿದ್ರು. ಅವರಿಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ನಾನು ಅವರಿಗೂ ಕೂಡ thanks ಹೇಳ್ತಾ ಇದ್ದೀನಿ. ನಾವು ಕಟ್ಸಿರೋ ಮನೆ ನಮ್ಮ ಮನೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಹಾಗೆಯೇ ಈ ಒಂದು ವರ್ಷ ನಾವು ಈ ಮನೇಲಿ ತುಂಬ ಖುಷಿಯಿಂದ ಕಳೆದಿದ್ದೀವಿ. ಆ ದೇವರು ಹೀಗೇ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಫೈನಲಾಗಿ happy anniversary to my dream house.